ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗೌರಿ ಹಬ್ಬದ ಶುಭಾಶಯಗಳು. ಆ ಗೌರಿ ತಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ವೈವಾಹಿಕ ಜೀವನದಲ್ಲೂ ಕಂಕಣ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಮೊದಲು ತಿಳಿಸ್ತಾ ಇದ್ದೇನೆ ನಿಮಗೆ. ಅದರ ವಿಚಾರವಾಗಿ ಗಣೇಶ ಚತುರ್ಥಿಯ ದಿನ ಹಾಗೆ ಗೌರಿಯ ದಿನ ಯಾವ ಕಾರ್ಯಗಳು ಅಭಿವೃದ್ಧಿ ತರ್ತಕ್ಕಂಥದ್ದಿರುತ್ತೆ, ಕಳಶ ಸ್ಥಾಪನೆ ಹಾಗೆ ಗೌರಿಯ ವಿಸರ್ಜನೆ, ಹೇಗೆ ಗೌರಿಯ ಮಹತ್ವ ಇರ್ತಕ್ಕಂಥದ್ದಿರುತ್ತೆ, ಯಾಕೆ ಗೌರಿ ಬಂದ ನಂತರ ಗಣೇಶ ಬರ್ತಕ್ಕಂಥದ್ದು ನಮಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಿದೆ. ಆದರೂ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗೆ ಈ ದಿನದ ಮೊದಲ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ವಿಶೇಷವಾಗಿ ಈ ಎರಡು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಗೌರಿ ಗಣೇಶ ವಿಶೇಷವಾಗಿರ್ತಕ್ಕಂಥ ಯಾವ ರೀತಿ ಪಾತ್ರವನ್ನು ವಹಿಸ್ತದೆ, ಯಾಕೆ ನಮಗೆ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಆರಾಧನೆಯ ಮಹತ್ವ ಆದರೂ ಏನು, ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಭಾಳ ವಿಶೇಷತೆ ಈ ದಿನ ಶೀಘ್ರ ಕಲ್ಯಾಣ ಪ್ರಾಪ್ತಿಗೋಸ್ಕರ ನೀವು ಗೌರಿಯನ್ನು ಈ ರೀತಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಖಂಡಿತ ಯಾರ್ಯಾರು ನೀವು ಕೆಲವೊಬ್ಬೊಬ್ಬರು ಮನೆಯಲ್ಲಿ ಮರಳ ಗೌರಿ ತರ್ತಾರೆ, ಕೆಲವೊಬ್ಬರು ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಕಳಸದ ರೂಪದಲ್ಲಿ ಹಾಗೆ ಮುಖವಾಡನ ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಆಯಾ ಏರಿಯಾದ ಪದ್ಧತಿಗೆ ಮೇರೆಗೆ ಅನುಗುಣವಾಗಿ ಮಾಡ್ತಕ್ಕಂಥದ್ದು ಇರುತ್ತೆ. ಕೊನೆಯಲ್ಲಿ ಶ್ರವಣಿಸ್ತಕ್ಕಂಥದ್ದು ಅಂದರೆ ಗೌರಿಯನ್ನು ಕಳಿಸ್ತಕ್ಕಂಥದ್ದು ಭಾಳ ಮುಖ್ಯ. ತದನಂತರ ಗಣೇಶ ಬರಬೇಕಲ್ವ, ಹಾಗಾಗಿ ಗೌರಿಯನ್ನು ಕಳಿಸ್ತಕ್ಕಂಥದ್ದು. ಈ ತವರು ಮನೆಗೆ ಬಂದಿರತಕ್ಕಂಥ ಗೌರಿಯನ್ನು ಮಹಿಳೆಯರು ಶೀಘ್ರ ಕಲ್ಯಾಣ ಪ್ರಾಪ್ತಿಗೋಸ್ಕರ ಯಾವ ರೀತಿ ಪ್ರಾರ್ಥನೆ ಮಾಡಿಕೊಂಡ್ರೆ ಉತ್ತಮ ಆಗ್ತದೆ ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋವನ್ನು ನೋಡ್ತಕ್ಕಂಥ ಕೆಲಸ ಮಾಡಿ. ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಈ ದಿನ ಶುಕ್ರವಾರ, ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶುಕ್ಲ ಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಹಸ್ತ ನಕ್ಷತ್ರದಲ್ಲಿ ಇದ್ದು 9:24 ಹಸ್ತ ನಕ್ಷತ್ರ, ತದನಂತರ ಚಿತ್ತಾ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಇವತ್ತು ಕೂಡ ಚಂದ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಅಂದರೆ ಈ ಕುಜನ ನಕ್ಷತ್ರದಲ್ಲಿ ಸ್ಥಿತ. ಈ ದಿನದ ಕಾಲಮಾನವನ್ನು ನೋಡೋದಾದರೆ ಭಾಳ ಮುಖ್ಯ, ಇದನ್ನು ನೋಡ್ಕೊಳ್ಳಿ. ಇವತ್ತು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಬೆಳಗ್ಗೆ 10:48 12:20 ರಾಹುಕಾಲ ಇರ್ತಕ್ಕಂಥ ಸಮಯ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 3 ಗಂಟೆ 24 ನಿಮಿಷದಿಂದ 4 ಗಂಟೆ 56 ನಿಮಿಷದವರೆಗೂ ಕೂಡ ಯಮಗಂಡಕ ಕಾಲ ಇರ್ತಕ್ಕಂಥದ್ದು. ಹಾಗೆ ಗುಳಿಕ ಕಾಲ ವೀಕ್ಷಣೆಯನ್ನು ಮಾಡೋದಾದರೆ ಬೆಳಿಗ್ಗೆ 7 ಗಂಟೆ 44 ನಿಮಿಷದಿಂದ 9 ಗಂಟೆ 16 ನಿಮಿಷದವರೆಗೂ ಗುಳಿಕ ಕಾಲ. ಇವತ್ತಿನ ದಿನ ದುಷ್ಟ ಮುಹೂರ್ತನೂ ಬಹಳ ಮುಖ್ಯ ಆಗಿರೋದ್ರಿಂದ ನೋಡಿ 8 ಗಂಟೆ 32 ನಿಮಿಷದಿಂದ 9 ಗಂಟೆ 22 ನಿಮಿಷ ಉತ್ತಮ ಕಾಲವಲ್ಲ. ಸಾಧ್ಯವಾದಷ್ಟು 7 ಗಂಟೆಯಿಂದ 8 ಗಂಟೆ 8:15 8:20 ಒಳಗೆ ಗೌರಿ ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಈ ಒಂದು ಸಮಯ ಸುಸಂದರ್ಭ ಒಳ್ಳೆದಿದೆ, ಸಾಧ್ಯವಾದಷ್ಟು ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮಗೆ ಸರಿಸುಮಾರು ವಿಚಾರಗಳನ್ನು ತಗೊಂಡಿರಿದ್ರೆ 7:30ಯಿಂದಲೂ ಕೂಡ ಮುಖ್ಯವಾಗಿರ್ತಕ್ಕಂಥ ಸಮಯನೇ ನೋಡ್ಕೊಳ್ಳಿ. ಬೇಕಾದರೆ 7:30 7 ಗಂಟೆಯಿಂದಲೂ ಕೂಡ ಗೌರಿ ಪ್ರತಿಷ್ಠಾಪನೆ ಪೂಜಾ ಕೈಂಕರ್ಯಗಳನ್ನು 8 ಗಂಟೆ 15 ನಿಮಿಷದವರೆಗೂ ಉತ್ತಮ ಕಾಲ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ 1 ಗಂಟೆ 34 ನಿಮಿಷದಿಂದ 2 ಗಂಟೆ 24 ನಿಮಿಷದವರೆಗೂ ಕೂಡ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು. ಸ್ನೇಹಿತರೆ, ಈ ದಿನ ದ್ವಾದಶ ರಾಶಿಗಳ ಗೌರಿಯ ಕೃಪೆ ಯಾರಿಗಿರ್ತಕ್ಕಂಥದ್ದಿರುತ್ತೆ? ಚಿತ್ತಾ ನಕ್ಷತ್ರದಲ್ಲಿ ಕೂತಿರ್ತಕ್ಕಂಥ ಚಂದ್ರನ ಈ ಅಂದರೆ ಕುಜನ ಒಂದು ಆಡಳಿತ ಯಾರಿಗೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ? ಮಂಗಳ ಗೌರಿಯ ಈ ಒಂದು ಸುದಿನ ಯಾರಿಗೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೇಷರಾಶಿಯವರಿಗೆ ಮೊದಲ ದಿನದ ಆರಂಭದ ವಿಚಾರವಾಗಿ ಸಣ್ಣ ಪುಟ್ಟ ಕಿರಿಕಿರಿಗಳಿದ್ದರೂ ಸಹಿತ ಮುಂದೆ ಬರ್ತಕ್ಕಂಥ ಈ ದಿನ ತುಂಬ ಆಕ್ಟಿವ್ನೆಸ್ ಜಾಸ್ತಿ ಇರ್ತದೆ. ಕೆಲಸ ಕಾರ್ಯಗಳು ಬಹಳಷ್ಟು ವೇಗವಾಗಿ ನಡೀತಕ್ಕಂಥದ್ದಿರುತ್ತೆ. ನಿಮ್ಮ ಸಾಮರ್ಥ್ಯದ ಮೇರೆಗೆ ಕೆಲಸಗಳು ತುಂಬ ಚೆನ್ನಾಗಿ ನಡೆಯುತ್ತೆ. ಬಿಸ್ನೆಸ್ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಅಭಿವೃದ್ಧಿ ಜಾಸ್ತಿ ಸಿಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸುತ್ತಾಟಗಳನ್ನು ಕಡಿಮೆ ಮಾಡಿ, ಖಂಡಿತ ಈ ದಿನ ಆ ತಾಯಿಯ ಅನುಗ್ರಹದ ಮೇರೆಗೆ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ವೃಷಭ ರಾಶಿಯವ್ರಿಗೆ ಸ್ವಲ್ಪ ಕುಟುಂಬದಲ್ಲಿ ವ್ಯಾಜ್ಯಗಳು ತೋರಿಸ್ತದೆ. ಸುಮ್ಮನೆ ಹಬ್ಬ ಸರಿಗೆ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಯಾಕೆ ಸರಿಯಾದ ಟೈಮಿಂಗ್ ಮಾಡಲಿಲ್ಲ ಅಂತಕ್ಕಂಥದ್ದು ವಾದ ವಿವಾದಗಳು ಬೇಡ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ಏನಾದರೂ ಮನಸ್ತಾಪಗಳನ್ನು ಮಾಡಿಕೊಂಡ್ರೆ ಸ್ವಲ್ಪ ಸಮಸ್ಯೆದಾಯಕವಾಗ್ತದೆ. ಅದೇ ಸ್ವಲ್ಪ ಮಟ್ಟಿಗೆ ಹಬ್ಬದ ವಾತಾವರಣ ಕೆಡಿಸ್ಬಿಡುತ್ತೆ. Be careful. ಸಾಧ್ಯವಾದಷ್ಟು ನೀವು ಹರಹರ ಸುಬ್ರಹ್ಮಣ್ಯ ಶಿವ ಶಿವ ಸುಬ್ರಹ್ಮಣ್ಯ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಸ್ನೇಹಿತರೆ. ಇಲ್ಲಾಂದರೆ ಖಂಡಿತ ಸಮಸ್ಯೆಗಳು ಕಾಣೋದ್ರಿಂದ ಶಾಂತ ರೀತಿಯಿಂದ ವರ್ತನೆ ಮಾಡಿ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವ್ರಿಗೂ ಅಷ್ಟೇ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೂ ಕುಜ ಲಗ್ನದಲ್ಲೇ ಇದೆ. ಸ್ವಲ್ಪ ಅಹಂ ಜಾಸ್ತಿ ಆಗ್ತಕ್ಕಂಥದ್ದು, ಅಹಂ ಜಾಸ್ತಿಯಿಂದ ಸ್ವಲ್ಪ ತೊಡಕುಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ನೀವು ವಿಚಾರವಾಗಿ ಆಲೋಚನೆಗಳನ್ನು ನೀವು ನೋಡಬೇಕಾಗಿರ್ತಕ್ಕಂಥ ಸನ್ನಿವೇಶ ಇದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಹಬ್ಬದ ವಾತಾವರಣ ಕೆಡಿಸಬೇಡಿ. ಸ್ವಲ್ಪ ಮಟ್ಟಿಗೆ ನಿಮಗೆ ಈ ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿದೆ. ಅಹಂ ಜಾಸ್ತಿ ಆಗೋದ್ರಿಂದ ಚೂರು ಸಮಸ್ಯೆ ಜಾಸ್ತಿ ಆಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಸಮಾಧಾನ ಇದ್ದು ಮಾತ್ರ ಈ ದಿನ ಕಳೀತಕ್ಕಂಥದ್ದು ಬಹಳ ಮುಖ್ಯ.
ಹಾಗೆ ಕಟಕ ರಾಶಿಯವ್ರಿಗೂ ಅಷ್ಟೇ ಸ್ವಲ್ಪ ನಷ್ಟದ ಭಾವ ಇರುತ್ತೆ, ಒತ್ತಡ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ವಾತಾವರಣ ಅಷ್ಟು ಉತ್ತಮವಿಲ್ಲ. ಸ್ವಲ್ಪ ನೋಡಿ, ಯಾರ್ಯಾರು ಕಟಕ ರಾಶಿಯಲ್ಲಿದ್ದರೋ ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಚೂರು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ ಅಲ್ವಾ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದಿರೋ ಮಸ್ಟ್ ಅಂಡ್ should ಇವತ್ತು ನೀವೇನಾದರೂ ತೊಗರಿ ಬೇಳೆ ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈ ಯಾರ್ಯಾರಿದ್ದೀರೋ ಸಾಧ್ಯವಾದಷ್ಟು ಕೆಲಸವನ್ನು ಮಾಡಿ. ಹಾಗೆ ಸಿಂಹರಾಶಿಯವರ ಫಲಾಫಲ. ಸಿಂಹರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಲಾಭ ಸಿಕ್ಬಿಡುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ಲಾಭದ ಅಂಶ ಈ ದಿನ ಜಾಸ್ತಿ ಕ್ಯಾರಿ ಫಾರ್ವರ್ಡ್ ಆಗ್ತಕ್ಕಂಥ ಸಾಧ್ಯತೆ ಸಿಂಹರಾಶಿಯವರಿಗೆ ತೋರಿಸುತ್ತೆ. ಶುಭ ಆಗಲಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಅಧಿಕಾರದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದಿರುತ್ತೆ. ಅಹಂ ಜಾಸ್ತಿ, ನಿಮಗೂ ಸ್ವಲ್ಪ ಮಟ್ಟಿಗೆ ಈ ಅಹಂ ಜಾಸ್ತಿಯಿಂದ ಚೂರು ನಿಮ್ಮ ಆಡಳಿತ ನಂದೇ ನಡಿಬೇಕು ಅಂತಕ್ಕಂಥ ವಾದ ವಿವಾದಗಳಿಂದ ಹಬ್ಬದ ವಾತಾವರಣ ಕೆಡಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರವಾಗಿ ಸ್ವಲ್ಪ ನೀವು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಮುಖ್ಯ. ಇನ್ನು ಮಿಕ್ಕ ವಿಚಾರ ಖಂಡಿತವಾಗಿ ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಹಾಗೆ ಅಸಾಧಾರಣವಾಗಿರ್ತಕ್ಕಂಥ ಒಂದು ಲಾಭ, ಹೆಸರು, ಕೀರ್ತಿ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಆಟಿಟ್ಯೂಡ್ ಜಾಸ್ತಿ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಆದರೆ ಅಹಂ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಆ ವಾತಾವರಣ ಕೆಟ್ಟೋಗ್ಬಿಡುತ್ತೆ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ತುಲಾರಾಶಿಯವರಿಗೆ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣ ಜಾಸ್ತಿ ಇರ್ತದೆ. ಹಾಗೆ ಧನ ಸಂಪಾದನೆ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಏನಾದರೂ ನೋಡಿ, ಇವತ್ತು ಎಕ್ಸ್ಪೆಷಲಿ ನೀವು ಗೌರಿಯ ಆರಾಧನೆಯನ್ನು ಮಾಡಿ. ಆ ತಾಯಿಯ ಆರಾಧನೆಯಿಂದ ಯಾರಿಗೆ ಮದುವೆ ಆಗಿಲ್ವೋ ನಿಜವಾಗ್ಲೂ ಬ್ಯೂಟಿಫುಲ್ ಆಗಿ ಇವತ್ತು ಆ ಕೆಲಸ ಆಗ್ಬಿಡುತ್ತೆ. ಒಂದು ದಿನ ನಿಮ್ಮ ಇಡೀ ವರ್ಷದ ತತ್ವವನ್ನೇ ಬದಲಾವಣೆ ಮಾಡ್ತಕ್ಕಂಥದ್ದು ಆ ತಾಯಿಯ ಅನುಗ್ರಹದಿಂದ ಸಿಗುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದಿರೋ ಓಂ ರೀಂ ದುಂ ದುರ್ಗಾಯೈ ನಮಃ ಈ ಮಂತ್ರವನ್ನು ಹೇಳಿ, ನಿಜವಾಗ್ಲೂ ಎಕ್ಸಲೆಂಟ್ ವರ್ಕ್ ಆಗುತ್ತೆ. ಅಥವಾ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಿಜವಾಗ್ಲೂ ಈ ಮಂತ್ರ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಸುದಿನವನ್ನು ತಂದುಕೊಟ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಎಚ್ಚರಿಕೆ ನೀವು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಅಷ್ಟಮ ಭಾವದಲ್ಲಿರ್ತಕ್ಕಂಥ ಕುಜ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶವನ್ನು ತೋರಿಸ್ತದೆ. ಆದರೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ನೀವು ಕೂಡ ತೊಗರಿ ಬೇಳೆಯನ್ನು ದಾನ ಮಾಡೋದು ಮರಿಬೇಡಿ. ಹಾಗೆ ಓಂ ಅಮ್ಮಂಗಾರಕಾಯ ನಮಃ ಈ ಮಂತ್ರ ಪಠನೆ ಮಾಡ್ತಕ್ಕಂಥದ್ದು 11, 21 ಅಥವಾ 108 ಬಾರಿ ಪಠನೆ ಮಾಡಿ ನೀವು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ.
ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಧನುರಾಶಿಯವ್ರಿಗೂ ಅಷ್ಟೇ ಒಂದು ರೀತಿಯಾಗಿ ಅಹಂ ಜಾಸ್ತಿ ಆಗುತ್ತೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ತೋರಿಸ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿ ಕಾಣ್ತಕ್ಕಂಥ ಸನ್ನಿವೇಶ ಬಂದರೂ ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಕೆಂಪು ಕಲ್ಸಕ್ಕರೆಯನ್ನು ಧನುರಾಶಿಯವರು ದಾನ ಕೊಡೋದ್ರಿಂದ ಒಂದಷ್ಟು ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಕೆಲಸ ಕಾರ್ಯಗಳು ಅಭಿವೃದ್ಧಿ ಸಿಗುತ್ತೆ. ಬೇರೆ ವಿಶೇಷವಾಗಿ ನಿಮಗೆ ಒಂದು ಚೈತನ್ಯದಾಯಕವಾಗಿರ್ತಕ್ಕಂಥ ದಿನ. ಖಂಡಿತ ಪ್ರಯಾಣಗಳು ಶುಭವನ್ನು ತರುತ್ತೆ, ಲಾಭವನ್ನು ತರುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ಅತ್ಯದ್ಭುತವಾಗಿ ನಡೀತಕ್ಕಂಥ ದಿನ ಕೂಡ ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರುತ್ತೆ. ಹಾಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ, ವಹಿವಾಟುಗಳು ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಬಂಡವಾಳ ನಿಷಿದ್ಧ ಮಾಡಿ ಖರ್ಚುಗಳ ಮೇಲೆ ಹಿಡಿತ ಸಾಧಿಸ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಒಳ್ಳೆಯದು. ಹಾಗೆ ಕೊನೆಯದಾಗಿ meena rashi ಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? meena rashi ಯವ್ರಿಗೆ ನೋಡಿ, ಒಂದು ರೀತಿಯಾಗಿ ವಾಹನದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇವತ್ತು ಯಾರು meena ರಾಶಿಯಲ್ಲಿದ್ದೀರೋ ಭೂಮಿಯ ವಿಚಾರದಲ್ಲಿ ಏಳಿಗೆ ಜಾಸ್ತಿ ಆಗ್ತದೆ. ಇವತ್ತೇನಾದರೂ ನೀವು ಆ ಗೌರಿಯನ್ನು ಪೂಜೆ ಮಾಡಿ ಯಾರು ಮನೆ ಕಟ್ಟಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರೋ ಖಂಡಿತ ಆ ತಾಯಿ ಗೌರಿ ಹತ್ರ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಳ್ಳಿ. ಚಂದ ಅಂದರೆ ಕುಂಕುಮದಿಂದ ಅರ್ಚನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರೋದ್ರಲ್ಲಿ ಎರಡು ಮಾತೇ ಇಲ್ಲ. ಈ ಕೆಲಸ ಮಾಡಿದ್ದೆ ಆದರೆ ನೀವು ಮನೆ ಕಟ್ತಕ್ಕಂಥ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ನಮಗೆ ಗೊತ್ತಿರ್ತಕ್ಕಂಥದ್ದು ಗೌರಿ ಪ್ರತಿಷ್ಠಾಪನೆ, ಕಲಶಾರಾಧನೆ. ಆ ಕಲಶಾರಾಧನೆಯಲ್ಲಿ ಮರಳು ಗೌರಿಯನ್ನು ತೊಗೊಂಬರ್ತೀವಿ. ಸರ್ವೇ ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಕೆಲವೊಂದು ಕಡೆ ಮರಳಿನ ಗೌರಿ ತೊಗೊಂಬರ್ತಾರೆ. ಅಂದರೆ ಮರಳಲ್ಲಿ ಆ ಗೌರಿಯನ್ನು ಮಾಡಿ, ಹಾಗೆ ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡಿ, ಸೇವಂತಿಗೆ ಹೂವಿಂದ ಮಾಡಿರ್ತಕ್ಕಂಥದ್ದು ಭಾಳ ಮುಖ್ಯ. ಸೇವಂತಿಗೆ ಕಂಕಣವನ್ನು ಕಟ್ಕೊಳ್ಳಿ, ಆ ಗೌರಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅಡೆತಡೆಗಳು ದೂರ ಆಗಲಿ, ಆದಷ್ಟು ಶೀಘ್ರವಾಗಿ ಕಂಕಣ ಭಾಗ್ಯ ಸಿಗಲಿ ಅಂತ ಹೇಳಿ ಆ ಗೌರಿಯನ್ನು ಮನೆಗೆ ತನ್ನಿ ನಾನು ಹೇಳಿರ್ತಕ್ಕಂಥ ಸಮಯದಲ್ಲಿ. ಹಾಗೆ ಷೋಡಶೋಪಚಾರ ಪೂಜೆಗಳನ್ನು ಮಾಡ್ಕೊಳ್ಳಿ. ಹಾಗೆ ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು, ಮಹಿಳೆಯರು ನೀವು ಓಂ ಸತ್ಪತಿಂ ದೇಹಿ ಪರಮೇಶ್ವರ ಈ ಮಂತ್ರವನ್ನು 108 ಬಾರಿ ಹೇಳಿದ ನಂತರ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಈ ಮಂತ್ರವನ್ನು ಸಹಿತವಾಗಿ 108 ಬಾರಿ ಹೇಳಿ ಆ ತಾಯಿಗೆ ನೀವು ಪುಷ್ಪಾರ್ಚನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಮಾಡಿ ಆ ಬಾಗಿನವನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಬಾಗಿನ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಆ ಬಾಗಿನದಲ್ಲಿ ನವಗ್ರಹಗಳನ್ನು ಇಟ್ಟು ಕೊಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನವಗ್ರಹಗಳ ಸಾಂಕೇತಿಕ ನೋಡಿ, ಬಾಗಿನದಲ್ಲಿ ಇಡ್ತಕ್ಕಂಥ ವಸ್ತುಗಳು ಬಹಳ ಮುಖ್ಯ. ನೀವು ಅಂದರೆ ಮಂಗಳ ದ್ರವ್ಯವನ್ನು ಇಟ್ಟು ಜೊತೆಗೆ ನವಗ್ರಹ ಒಂದು ಧಾನ್ಯಗಳನ್ನು ಇಟ್ಟು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಯಾರು ಮಹಿಳಾಮಣಿಗಳು ಈ ಕರ್ತವ್ಯ ಅಂದರೆ ಶೀಘ್ರವಾಗಿ ವಿವಾಹಕ್ಕೋಸ್ಕರ ನಿಮ್ಮ ಸುಮಂಗಳಿಯರಿಗೆ ಈ ನೀವು ಬಾಗಿಣವನ್ನು ಅರ್ಪಿಸಿ ಅವರ ಆಶೀರ್ವಾದವನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ನಿಮಗೆ ಶುಭ ಕಾರ್ಯ ಹಾಗೆ ಲಗ್ನ ಭಾವ ಅಂದರೆ ಮದುವೆ ಯೋಗ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.